ನಾನು ಹೋದ ಎಪಿಸೋಡಲ್ಲಿ ಹೇಳಿದ್ದೆ ಅಲ್ವಾ, ವಿಷ್ಣು ಆ್ಯಂಡ್ ದ್ವಾರಕೀಶ್ದು ಬ್ರೇಕಪ್ ಆಯಿತು ಅಂತ. ನಾನು ಸಿನಿಮಾ ಜರ್ನಲಿಸಮಿಂದ ದೂರ ಆದಮೇಲೆ ತುಂಬ ತುಂಬ ಎಷ್ಟೋ ವಿಷಯಗಳು ಹತ್ರದಿಂದ ಸಿಗೋ ಹಾಗಾಯಿತು. ಫಾರ್ ಎಕ್ಸಾಂಪಲ್, ವಿಷ್ಣು ಮತ್ತು ಯೋಗ ಆ ಪ್ರಾಕ್ಟೀಸ್ ಒಂದಾಗಬಹುದು. ವಿಷ್ಣು ಅವ್ರ ಅಕ್ಕ ತಂಗಿರ ಜೊತೆಗೆ ಎಷ್ಟರ ಮಟ್ಟಿಗೆ ಪರ್ಸ್ನಲ್ ಲೆವೆಲಲ್ಲಿ ಕ್ಲೋಸ್ ಆಗಿದ್ರು. ಫ್ಯಾಮಿಲಿ ಪರ್ಸನ್ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿತ್ತು, ಇಲ್ಲ ಅಂತಲ್ಲ. ವಿಷ್ಣು ಅಕ್ಕ, ವಿಷ್ಣು ತಂಗಿ ನನಗೆ ನಿಧಾನವಾಗಿ ನಾನು ಡೆವಲಪ್ಮೆಂಟ್ ಜರ್ನಲಿಸಮ್ಗೆ ಬಂದಾದಮೇಲೆ ಅವ್ರುಗಳು ಹೆಚ್ಚು ಪರಿಚಯ ಆದರು, ಸ್ಪೆಷಲಿ his ತಂಗಿ ಡಾಕ್ಟರ್ ಪೂರ್ಣಿಮಾ ವ್ಯಾಸಲು. ಆದರೆ ಒಬ್ಬ ವ್ಯಕ್ತಿ ಬಗ್ಗೆ ನಾವೇನಾದರೂ ಮಾತಾಡಬೇಕು ಅಂತ ಹೇಳೋದಾದರೆ ಪ್ಲಸ್ ಆ್ಯಂಡ್ ಮೈನಸಸ್ಸು ಹೋಲಿಸ್ಟಿಕಲ್ಲಿ ನೋಡಬೇಕು ಅಂತಾರಲ್ಲ, ಆ ದೃಷ್ಟಿನಲ್ಲಿ ವಿಷ್ಣುದು ಅದರ್ ಸೈಡ್ ಅದು ನೋಡೇ ಇಲ್ಲದೆ ಇರುವಂಥದ್ದನ್ನು ಕೂಡ ಶೇರ್ ಮಾಡೋಣ ಅನ್ನಿಸ್ತು. ಹಾಗಾಗಿ ಈ ಒಂದು ನನ್ನ ಮೊನೊಲಾಗಲ್ಲಿ ಜರ್ನಿ ಆಫ್ my journalism ಇದರಲ್ಲಿ ಕೆಲವೇ ಕೆಲವು ಮಾತ್ರ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇರೋದು. ಮತ್ತು ಎಷ್ಟೋ ವಿಷಯಗಳು ಎಷ್ಟೋ ವರ್ಷ ಆಗಿದೆ ಬೇರೆ, ಮೈನ್ಯೂಟ್ ಡೀಟೇಲ್ಸು, ಮೈಕ್ರೋ ಡೀಟೇಲ್ಸ್ ಅದು ಹ್ಯೂಮನ್ಲಿ ಇಂಪಾಸಿಬಲ್, ಎಲ್ಲರಿಗೂ ಜ್ಞಾಪಕ ಇಟ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅದೇ ಥರ ನನಗೂ ಕೂಡ ಹಾಗೆ ಇದೆ. ಆದರೆ ಬೇರೆಯವ್ರು ಕೆಲವರು ಹೇಳ್ತಾರಲ್ಲ, ನಿಂತಿದ್ದು ಕೂತಿದ್ದು ಗಳಿಗೆ ಗಳಿಗೆ ಡೀಟೇಲ್ಸ್ ಹೇಳುವಾಗ ನಾವೆಲ್ಲ ಅನ್ಕೋತೀವಿ ಇಷ್ಟೊಂದೆಲ್ಲ ಮೈನ್ಯೂಟ್ ಡೀಟೇಲ್ಸ್ ಹೇಗೆ ಜ್ಞಾಪಕ ಇರುತ್ತೆ ಅಂತ. ಅಫ್ಕೋರ್ಸ್ ರಫ್ಲಿ ಎಲ್ಲ ಜ್ಞಾಪಕ ಇರುತ್ತೆ, ಇಲ್ಲ ಅಂತ ಹೇಳಲ್ಲ. ಹಾಗಾಗಿನೇ ಯಾವುದೇ ಥರ ಗ್ಲೋರಿಫಿಕೇಶನ್ ಇಲ್ಲದೆ ಕೆಲವು ಆ ಮೆಮೊರೀಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇರೋದು. ಹೋದ ಸಲ ನಾ ಹೇಳಿದ್ದೆ ಅಲ್ವಾ, ವಿಷ್ಣುದು ಪ್ರೆಸ್ ಕಾನ್ಫರೆನ್ಸಲ್ಲಿ ಯಾವ ಥರ ಆಯಿತು, ದ್ವಾರಕೀಶು ಮತ್ತು ವಿಷ್ಣುದು ಬ್ರೇಕಪ್ ಆಯಿತು, then ನಾನು ಯಾವ ರೀತಿ ಕ್ಯಾಶುವಲಿ ಎಲ್ಲ ರಿಪೋರ್ಟಿಂಗ್ ಅಂತಲೇ ಹೋಗಿದ್ದು, ಆ ಡೈಲಮಾಸು ಪ್ರತಿಯೊಂದು ನಾನು ನಿಮ್ಗೆ ಹೇಳಿದೆ ಅಲ್ವಾ. ಸುಮಾರು ಹೊತ್ತು ಶೂಟಿಂಗ್ ಅಂತ ಬೆಂಗಳೂರು ಪ್ಯಾಲೇಸ್ಗೆ ಹೋದಾಗ ವಿಷ್ಣು ಊಟಕ್ಕೆ ಅಶೋಕ ಹೋಟೆಲ್ಗೆ ಕರ್ಕೊಂಡು ಹೋಗಿದ್ದು ನನ್ನ ಮತ್ತು ನನ್ನ ಕಲೀಗ್ ಸರಸ್ವತಿನ. ಆ್ಯಂಡ್ ಅವರು ಭಾರತಿ ತುಂಬ ಕ್ಯಾಶುವಲಾಗಿ ಆರಾಮ್ಸೆ ಇದ್ದರು, ಮತ್ತು ಆರಾಮಾಗೇ ಮಾತಾಡಿದ್ರು, ಫುಲ್ ಡೀಟೇಲ್ಸ್ ಕೊಟ್ಟರು. ದ್ವಾರಕೀಶ್ ಜೊತೆಗೆ ಹೇಗೆ ಅವ್ರದ್ದು ಒಂದು ರಿಲೇಷನ್ಶಿಪ್ ಸ್ಟೈಲ್ ಆಗಿದೆ, ಏನು ಡಿಫ್ರೆನ್ಸಸ್ ಬಂದಿದೆ, ಪ್ರತಿಯೊಂದು ಕೂಡ ಹೇಳಿದ್ದು ನಿಮಗೆ ಹೋದ ಎಪಿಸೋಡಲ್ಲಿ ನಾನು ಹೇಳಿದ್ದೀನಿ. ಈಗ ದ್ವಾರಕೀಶ್ ಅಂತ ಬಂದಾಗ, ಹೌದು, ದ್ವಾರಕೀಶ್ಗೆ ಈ ವಿಷಯ ಡೆಫಿನೆಟ್ಲಿ ಥ್ರೂ the paper ಸಿಕ್ಕೇ ಸಿಕ್ಕಿರುತ್ತೆ ಅರಗಿಣಿಯಿಂದ.
ಆದರೆ ಅವರ ರಿಯಾಕ್ಷನ್ ಹೇಗಿತ್ತು ಅಂತ ನಾನು ಹುಡ್ಕಕ್ಕೆ ಹೋಯ್ತು ಅಂತಂದರೆ ಒಂದು ರಿಪ್ಲೈ ನಾನು ತಗೊಳ್ಳೇಬೇಕು ತಾನೇ ಆ್ಯಸ್ ಎ ಜರ್ನಲಿಸ್ಟ್. ಸಿಗಲೇ ಇಲ್ಲ, ಯಾರಿಗೂ ಸಿಗಲಿಲ್ಲ ಅವರು. ಬೇರೆ ಪೇಪರ್ಗಳನ್ನವರು, ಬೇರೆ ಜರ್ನಲಿಸ್ಟ್ಗಳು ಮಾತಾಡಿದ್ರ ಮಾತಾಡಿದ್ದಾರೆ, ಇಲ್ಲ ಅಂತಿಲ್ಲ. ಆದರೆ I was very very particular to talk to Dwarakish ಅವ್ರ ಹತ್ರ. ಪ ದ್ವಾರಕೀಶ್ ನಂಗೆ ಸಿಗಲೇ ಇಲ್ಲ. ಆಮೇಲೆ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನ, ಒನ್ ಮಂತು ಆ ಥರ ಟ್ರೈ ಮಾಡಿದ್ದೆ. ಆಮೇಲೆ ಅವ್ರು ಯಾವಾಗ ಸಿಗಲಿಲ್ವೋ ಆಮೇಲೆ ಬೇರೆಯವರೆಲ್ಲರೂ ಕ್ಯಾರಿ ಮಾಡಿದ್ರು. ಹಾಗಾಗಿ ನಾನು ಸುಮ್ಮನೆ ಆಗೋಗ್ಬಿಟ್ಟೆ. ಆ್ಯಂಡ್ ಬೇರೆಯವ್ರು ಕ್ಯಾರಿ ಮಾಡಿದ್ರಲ್ಲಿ ಏನು ಸುದ್ದಿ ಇತ್ತು ಅಂತ ಹೇಳೋದಾದರೆ, ಆಬ್ವಿಯಸ್ಲಿ ನಾನು ಈ ಥರ ಅಂದ್ಕೊಂಡೇ ಇರಲಿಲ್ಲ. Vishnu he's my like son, friend, ಮನೆಯವನಿದ್ದ ಹಾಗೆ ಇದ್ದಿದ್ದು. ಅವ್ನು ಈ ಥರ ಹೇಳಿರೋದುಂಟಾ, ನನಗೆ ಬಹಳ ಬೇಜಾರಾಗಿದೆ ಅಂತ ಆಬ್ವಿಯಸ್ ರಿಯಾಕ್ಷನ್ನು ದ್ವಾರಕೀಶಿಂದ ಬಂತು. ಆ್ಯಂಡ್ ಇದೆಲ್ಲ ಆಗಿ ನೆಕ್ಸ್ಟ್ ನಾನು ದ್ವಾರಕೀಶ್ ಅವ್ರನ್ನ ಮೀಟ್ ಮಾಡೋ ಅಷ್ಟೊತ್ತಿಗೆ ಸುಮಾರು ಮಂತ್ಸು, ಹತ್ತತ್ರ ಒಂದು ವರ್ಷನೇ ಆಗಿತ್ತು. ನಾನು ಮತ್ತು ಅವರು ಕೂಡ ಆವಾಗ ಮದ್ರಾಸ್, ಚೆನ್ನೈ ಅಲ್ಲೇ ಇದ್ದಿದ್ದು. ಹಾಗಾಗಿ ನನಗೂ ಕೂಡ ತಕ್ಷಣಕ್ಕೆ ನನಗೂ ಅವರು ಸಿಕ್ಕಿರಲಿಲ್ಲ. ಆಮೇಲೆ ಈಗ ನಮ್ಮ ಪಿ ಆರ್ ಒ ಇದ್ದಾರಲ್ಲ ಸುಧೀಂದ್ರ ವೆಂಕಟೇಶ್, ಸುಧೀಂದ್ರ ಇದ್ದರು. ಅವ್ರು ಯಾವುದೋ ಸಿನಿಮಾಗೆ ಅಂತ ಮೈಸೂರಿಗೆ ಕರ್ಕೊಂಡು ಹೋದರು ನಮ್ಮನ್ನೆಲ್ಲರನ್ನೂ. ಬೆಂಗಳೂರು ಬಿಟ್ಟಾಗ್ಲೇ may be around post lunch ಹೊರಟ್ವಿ ಅಂತ ಕಾಣಿಸುತ್ತೆ. ಅಂಬರೀಷ್ ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಿದ್ದು. ಹಾಗಾಗಿ ಅಲ್ಲಿ ಮೈಸೂರಲ್ಲಿ ರೇಸ್ ಕೋರ್ಸ್ ಇದೆಯಲ್ಲ, ಅಲ್ಲಿ ಒಂದು ಬ್ಯೂಟಿಫುಲ್ ಪೆವಿಲಿಯನ್. ನೀವು ಮೈಸೂರು ರೇಸ್ ಕೋರ್ಸ್ ನೋಡಿದರೆ ಗೊತ್ತಾಗುತ್ತೆ, ರಾಜರ ಕಾಲದ್ದು ಕೇಳಬೇಕಾ. Entire building itself is so palatial. And ಅಲ್ಲಿ ನಮಗೆ ಪಾರ್ಟಿನೂ ಇದ್ದಿದ್ದು, ದ್ವಾರಕೀಶು ಮಾತಾಡ್ತಾ ಇದ್ದಿದ್ದು, ಮತ್ತು ಕಂಪ್ಲೀಟ್ ಸಿನಿಮಾ ಕ್ರೂ ಅಲ್ಲೇ ಇದ್ದಿದ್ದು, ಟೀಮ್ ಅಲ್ಲೇ ಇದ್ದಿದ್ದು. ಆಮೇಲೆ ನಮ್ಮನ್ನು ಅಂಬರೀಷ್ ನಮ್ಮನ್ನು ರಿಸೀವ್ ಮಾಡಿದ್ದು. ಏನಿದು ಇಷ್ಟು ಲೇಟಾಗಿ ಬಂದಿದ್ದೀರಾ, ನೀವು ಊರು ವಾಪಸ್ ತಲುಪೋಷ್ಟೊತ್ತಿಗೆ ಮಧ್ಯರಾತ್ರಿ ಆಗಿರುತ್ತೆ ಅಂತೆಲ್ಲ ಹೇಳ್ಬಿಟ್ಟು ಟಿಪಿಕಲ್ ಸ್ಟೈಲ್ನಲ್ಲಿ ಅವರು ನಮ್ಮನ್ನು ಇನ್ ಇದು ಇನ್ವೈಟ್ ಮಾಡಿದ್ರು, welcome ಮಾಡಿದ್ರು. ಇನ್ನೂ ಪ್ರೆಸ್ ಮೀಟ್ ಅಂತ ಅಫಿಷಿಯಲಿ ಶುರು ಆಗಿರಲಿಲ್ಲ, ಕ್ರೂ ಮೆಂಬರ್ಸು ಇನ್ನೂ ಬಂದಿರಲಿಲ್ಲ. ಅಷ್ಟರಲ್ಲಿ ದ್ವಾರಕೀಶ್ ಒಳಗೆ ಬಂದರು. ದ್ವಾರಕೀಶ್ ಒಳಗೆ ಬಂದಮೇಲೆ ಅಂಬರೀಷ್ನ ಸ್ವಲ್ಪ ಹತ್ತಿರದಿಂದ ಕಂಡವರು ಗೊತ್ತಾಗಿರುತ್ತೆ, ಅಂಬರೀಷ್ is very mischievous ಮತ್ತು ಪುಲ್ಲಿಂಗ್ the leg ಅಂತ ಹೇಳ್ತಾರಲ್ಲ, he's known for that I tell you. ಸುಮ್ಮನೆ ಇರಲಾರ್ದೆ ಅವರು ಇಂಟ್ರಡ್ಯೂಸ್ ಮಾಡಿದಾಗ ದ್ವಾರಕೀಶ್ಗೆ, ದ್ವಾರಕಿ ಇವಳೇ ಶಮಂತ ಅಂತ ಹೇಳಿದ್ರು. ದ್ವಾರಕೀಶ್ಗೆ ಅಷ್ಟೊತ್ತಿಗೆ ಫುಲ್ ಥಂಡ ಆಗ್ಬಿಟ್ಟಿದ್ರಲ್ಲ ಅವರು, ಅಮ್ಮ ತಾಯಿ ನೀನೇನಾ, ಭಗವತಿ ನೀನು, ಎಂಥ ಚೆನ್ನಾಗಿದ್ದಿದ್ದು ನಮ್ಮ ಫ್ರೆಂಡ್ಶಿಪ್ನ ನೀ ಹಾಳು ಮಾಡಿಬಿಟ್ಟಿಯಲ್ಲೇ ಅಂತ ಹೇಳಿದ್ರು.
Not in a very serious or negative ಆಗಿ ಹೇಳಿದ್ದಲ್ಲ. He really wanted to see me, he really wanted to know what exactly had happened ಅಂತ. ಅವ್ರಿಗೆ ವಿಷಯ ಗೊತ್ತಿರೋದು ಬೇರೆ, ಆದರೆ straight from the horse's mouth ಅಂತ ಹೇಳ್ತಾರಲ್ಲ, ಆ ಥರ ಕೇಳೋದು ಬೇರೆ. ಅವ್ರು ಅದೇ ಥರನೇ ಕೇಳಿದ್ದು, ತುಂಬ ಕ್ಯೂರಿಯಸ್ ಆಗಿ, ಫ್ರೆಂಡ್ಲಿ ಆಗಿ, I have got every right to know about the incident ಅಂತ ಇರ್ತಾರಲ್ಲ, ಆ ಥರನೇ ಕೇಳಿದ್ದು. ನಂಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾಯಿಲ್ಲ, because complete ಸುತ್ತಲೂ ಮುತ್ತಲು ಎಲ್ಲರೂ ನಾವೊಂದು ಹದಿನೈದು ಇಪ್ಪತ್ತು ಜನ ಜರ್ನಲಿಸ್ಟ್ ಫ್ರೆಂಡ್ಸ್ ಇದ್ದೀವಿ. ನನ್ನ ಜೊತೆಗೆ ಇಮ್ಮಿಡಿಯೇಟ್ಲಿ ಅಫ್ಕೋರ್ಸ್ ಸರಸ್ವತಿ ಇದ್ಲು, ಇಲ್ಲ ಅಂತಲ್ಲ. ನನಗೆ ಯಾವ ರೀತಿ ಹೇಗೆ ಹೇಳಬೇಕು ಅಂತ, it was like a googly, ಸಡನ್ನಾಗಿ ನನಗೆ ಬಂದಿದೆ ಅದು. ಹೇಗೆ ಹೇಳಬೇಕು, ಯಾವ ಥರ ಪಾಲಿಷ್ ಮಾಡಬೇಕು, ಹೇಗೆ ಡಿಪ್ಲೊಮ್ಯಾಟಿಕ್ ಆಗಿರಬೇಕು, ಮತ್ತು ನಾನು ಮಾತಾಡೋದ್ರಿಂದ ಪುನಃ ಅವರಿಗೆ ಯಾವುದೇ ಥರ ಅವ್ರ ಫ್ರೆಂಡ್ಶಿಪ್ಪೋ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗು ಡ್ಯಾಮೇಜ್ ಆಗಬಾರ್ದು, ಇದೆಲ್ಲ ಸೇರಿಕೊಂಡಿತ್ತು ನನಗೆ. ಹಾಗಾಗಿ ನಾನು ತುಂಬ ಕೇರ್ಫುಲ್ಲಾಗಿ ನಾನು ಮಾತಾಡಿದ್ದು ಅಂತ ಹೇಳ್ಬೋದು. ನಾ ಹೇಳಿದೆ, ಇಲ್ಲ, ನಾನು ಅವ್ರನ್ನ ಹತ್ರ ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ಪಕ್ಕ ಜರ್ನಲಿಸ್ಟ್ ಥರನೇ ಹೋಗಿದ್ದು. ಅವರು ಹೋಟೆಲ್ಗೆ ಕರ್ಕೊಂಡು ಹೋದರು, ಹೀಗೀಗೆ ಅಂತ ಹೇಳಿದ್ರು. ಆಮೇಲೆ ಈ ಥರ ನನಗೆ ಮತ್ತು ದ್ವಾರಕೀಶ್ದು ಈ ಥರ ಆಗಿದೆ ಅಂತ, ನೀವೇನು ಓದಿದ್ರೋ ಹಾಗೆ ಅಂತ ಹೇಳಿದ್ರು. ಅವ್ರು ಪುನಃ ಕೇಳ್ತಾ ಇದ್ದಾರೆ, ಏನು ಹೇಳ್ದ ಏನು ಹೇಳ್ದ, ಇಲ್ಲ ಇದು sentence sentence word to word ಅಂತ ಕೇಳ್ತಾ ಇದ್ದಾರೆ. That was very difficult for me to explain the whole thing. ಸರಿ, ನಾನು ನಾನು ತುಂಬ ಸೂಪರ್ಫಿಷಿಯಲಾಗಿ ಹೇಳ್ತಾ ಇದ್ದೀನಿ, ಅವ್ರು ಬಿಡ್ತಾನೇ ಇಲ್ಲ. And finally he got convinced. ಆಮೇಲೆ ನಾನು ಹೇಳಿದೆ, ಲುಕ್, ನೀವಾಗಲಿ ಯಾರಾಗಲಿ ನನಗೇನು ಹೇಳೋದಕ್ಕಾಗೋದಿಲ್ಲ. As a journalist, as a reporter ನಾನೇನು ಹೇಳಬೇಕೋ ಏನು ಮಾಡಬೇಕೋ that I have done. ಹಾಗಾಗಿ ನೀವು ಯಾಕೆ ಬರದೆ ಅಂತಂದರೆ ನಾನೇನು ಉತ್ತರ ಹೇಳಲಿ, ಅದು ಸಪೋಸ್ ನಾನು ಬರ್ದಿಲ್ಲ ಅಂತ ಹೇಳಿದ್ರೆ that is very unethical ಅಂತ ಅನಿಸುತ್ತೆ. ದಟ್ ಇವತ್ತಿನ ಕಾಂಟೆಕ್ಸ್ಟಲ್ಲಿ that need not be like I have taken some favours from Vishnuvardhan or that particular party, or ನಾನು ಯಾರಿಗೋ ಫೇವರ್ ಮಾಡ್ತಾ ಇದ್ದೀನಿ ಅಂತ ಇವೆಲ್ಲನೂ ಬರುತ್ತೆ. ನಾನು ಅವೆಲ್ಲ ಯಾವುದೂ ಥರ ಮಾಡಿಲ್ಲ. I have done my duty. ನಾನಲ್ಲಿ ಹೋಗಿದ್ದೆ ರಿಪೋರ್ಟರ್ ಥರ ಹೋದೆ, ಮಾತಾಡಿದ್ರು, ಆಫ್ the record ಅಂತ ಅವ್ರು ಹೇಳಲಿಲ್ಲ. ಹಾಗಾಗಿ ಆಬ್ವಿಯಸ್ಲಿ ನಾನು ಏನೇನು ಬರಿಬೇಕೋ ಎಲ್ಲನೂ ನಾನು ಬರ್ತಿದ್ದೀನಿ ಅಂತ ಹೇಳಿದೆ. ನಾನು ನಾನು ಇದನ್ನು ಇವಾಗ ಈ ಕಾಂಟೆಕ್ಸ್ಟಲ್ಲಿ, ಇವತ್ತಿನ ಕಾಂಟೆಕ್ಸ್ಟಲ್ಲಿ ಜರ್ನಲಿಸಮ್ ಅಂತ ನಾನು ಹೇಳೋದಾಯಿತು ಅಂತ ಹೇಳಿದ್ರೆ, ನಮಗೆ ನಾವು ಜರ್ನಲಿಸಮಲ್ಲಿ ಜರ್ನಲಿಸ್ಟ್ ಆಗಿ ಇದ್ದಾಗ ಅಬ್ಸಲ್ಯೂಟ್ಲಿ ನಮಗೆ ಯಾವುದೇ ತರಹ pressure from advertisement department, circulation or from the management ಇರಲಿಲ್ಲ. ನೀವು ಎಷ್ಟು ಓಪನ್ಲಿ ಬರೀತೀರೋ, ಎಷ್ಟು ನೀಟಾಗಿ ಬರೀತೀರೋ, ಎಷ್ಟು ಎಥಿಕಲ್ಲಾಗಿ ಬರೀತಿರೋ that is most important ಅನ್ನೋದು ಥರ ಇತ್ತದು. And that is true also. ಯಾವುದೇ ಥರ ಕನ್ಕಾಕ್ಟೆಡ್ ಪೇಡ್ ಆಗಲಿ ಕುಕ್ಡಪ್ ಆಗಲಿ ಅಲ್ಲ. It was not a sting operation which is very popular ನಾವು, ಆ ಥರ ಇರಲಿಲ್ಲ. ಸೊ ನಾವುಗಳು ಝೆನ್ ಥರ್ಡ್ ಜನ್ರೇಷನ್ ನಮ್ಮದು ಸಿನಿಮಾ ಜರ್ನಲಿಸಮಲ್ಲಿ. ಸೊ ನಾವುಗಳೆಲ್ಲರೂ ಕೂಡ ಅದನ್ನು ಎಂಜಾಯ್ ಮಾಡಿದ್ದೀವಿ, ಅಲ್ಲಿ ಒಂದು liberty, ethics, journalism rules and ಪ್ರೊಸೀಜರ್ಸ್ನ. So the best generation of in journalism ಅಂತ ಅನಿಸುತ್ತೆ ನಮ್ಗಳದು. ನೆಕ್ಸ್ಟು ಬರ್ತಾ ಬರ್ತಾ ಬ್ರಾಡ್ಕಾಸ್ಟ್ ಮೀಡಿಯಾ ಬರೋಕ್ಕೆ ಶುರು ಆಯಿತು, ಪ್ರೈವೇಟ್ ಚಾನಲ್ಸ್ ಬರೋಕ್ಕೆ ಶುರು ಆಯಿತು. ಆವಾಗ approach towards understanding the report, bite, interviews, everything slowly change ಆಗ್ತಾನೆ ಬಂತು. ಆ್ಯಂಡ್ ರೆಸ್ಟ್ you know ಅಂತ ಹೇಳ್ತೀನಿ. ಸೊ ಫೈನಲಿ ಅದಾದಮೇಲೆ ದ್ವಾರಕೀಶು ಆಫ್ರಿಕಾದಲ್ಲಿ ಶೀಲಾ ಅಂತ ಚರಣ್ ರಾಜ್ನ ಹಾಕ್ಕೊಂಡು ಒಂದು ಸಿನಿಮಾ ಮಾಡಿದ್ರು. ಅದು it didn't do well. ಆವಾಗ ಪುನಃ ಒಂದಷ್ಟು ಅನಾಲಿಟಿಕಲ್ ಆರ್ಟಿಕಲ್ಸ್ ಬಂತು. ಸಪೋಸ್ ಇದನ್ನು ವಿಷ್ಣುನೇ ಹಾಕ್ಕೊಂಡು ಮಾಡಿದ್ದಿದ್ರೆ ದ್ವಾರಕೀಶು ಸಿನಿಮಾ ಚೆನ್ನಾಗಿರ್ತಿತ್ತೋ ಏನೋ ಅಂತ ಒಂದು. ಆಮೇಲೆ ಆಪ್ತ ಮಿತ್ರವರೆಗೂ ಕೂಡ ಎಲ್ರಿಗೂ ಗೊತ್ತಿರೋ ಹಾಗೆ ಸಾಕಷ್ಟು ದ್ವಾರಕೀಶ್ ಸಿನಿಮಾಗಳು ಫ್ಲಾಪ್ ಆಗಿದ್ದುಂಟು. ಪುನಃ ಅವರಿಬ್ಬರು ಒಟ್ಟಿಗೆ ಆದರು. And I individually felt very happy because ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಅವ್ರದ್ದೊಂದು ತುಂಬ ಒಳ್ಳೆ ಪೇರ್, ಅದು ಒಳ್ಳೆ ಪ್ರೊಡ್ಯೂಸರು, ಡೈರೆಕ್ಟರು, ಆ್ಯಕ್ಟರು. ಆ ಕಾಂಬಿನೇಷನನ್ನು ನಮ್ಮ ಕನ್ನಡ ಆಡಿಯನ್ಸು ಯಾವುದೇ ತರಹ ಕಳ್ಕೊಳ್ಬಾರ್ದು ಅನ್ನೋದು ಥರ ಪ್ಯಾಚಪ್ ಆಗಿದೆ. ಇದ್ರ ಹಿಂದೆ ಪ್ರಾಬಬಲಿ ನಮ್ಮ senior most journalist like Vijaya ma'am, Subrao, Rajan ಇವರೆಲ್ಲರೂ ಇದ್ದರು ಅಂತಲೂ ಅನಿಸುತ್ತೆ. And most importantly time is the only factor. ನಿಧಾನವಾಗಿ ಅವ್ರುಗಳು ಕೂಡ ಏನು ಎತ್ತ ಅಂತ ಮಾತಾಡಿಕೊಂಡು ಪ್ಯಾಚಪ್ ಆಗಿರೋ ಸಾಧ್ಯತೆಗಳು ಕೂಡ ಇರುತ್ತೆ. ಇಲ್ಲಿ ನಾನು ಇನ್ನೊಂದು ಕ್ಲಾರಿಫಿಕೇಷನ್ ಕೊಡ್ತೀನಿ. ಇವತ್ತು ಅವರಿಬ್ಬರೂ ಇಲ್ಲ, ಅಂಬುಜಾ ಮ್ಯಾಮೂ ಇಲ್ಲ. ಅಕಸ್ಮಾತ್ ಏನಾದರೂ ಭಾರತಿ ಮ್ಯಾಮ್ ಏನಾದರೂ ಇದನ್ನು ನೋಡ್ತಾ ಇತ್ತು ಅಂತ ಹೇಳಿದ್ರೆ I feel S, ಇದರಲ್ಲಿ ಗ್ಲೋರಿಫೈ ಮಾಡಿ ಕೆಲವರು ಸಾಕಷ್ಟು ಜನ ಮಾತಾಡಿರೋದುಂಟು. ಐ ವಿಟ್ನೆಸ್ ಅಲ್ಲ, ನಾನು ತುಂಬ ಓಪನ್ಲಿ ಹೇಳ್ತೇನೆ. My friends, people who are actively alive, ನಾವೆಲ್ಲರೂ ಕೂಡ ಇದಕ್ಕೆ ಐ ವಿಟ್ನೆಸ್ ಇದ್ದೀವಿ. ಇದು ಯಾವುದೇ ತರಹ ಸ್ಪೈಸಿ ವಿಷಯ ಅಲ್ಲ. ಇಬ್ಬರದು ಎಮೋಷ್ನಲ್ ಇಶ್ಯೂಸ್ ಆಗ್ಬೋದು, ಬಾಂಡಿಂಗ್ ಆಗ್ಬೋದು, ಪ್ರೊಫೆಷ್ನಲ್ ಬಾಂಡಿಂಗ್ ಆಗಬಹುದು, ಎರಡೂ ಕೂಡ ಸೇರಿಕೊಂಡಿದ್ದಂತಹ ಫ್ರೆಂಡ್ಶಿಪ್ ಆ್ಯಂಡ್ ರಿಲೇಷನ್ಶಿಪ್ ಅವರಿಬ್ಬರದುವೆ. ಅವರಿಬ್ಬರದ್ದು ಸಾರ್ಟ್ಔಟ್ ಅವರೇ ಮಾಡ್ಕೋಬಹುದಿತ್ತೇನೋ ಅಂತ ನಾವು ಅನ್ಕೋಬಹುದು. But what made Vishnu to express his feelings with me, that I don't know. ಅವ್ರಿಗೆ ತುಂಬ ಕ್ಲೋಸ್ ಆಗಿರೋ ಬೇರೆ ಜರ್ನಲಿಸ್ಟ್ ಫ್ರೆಂಡ್ಸ್ ಇದ್ದರು. In spite of that he opened up with me. Why? ಅದು ಯಕ್ಷಪ್ರಶ್ನೆ ಆಗಿ ಹಾಗೆ ಉಳ್ಕೊಂಡಿದೆ. He should be having some reason behind that ಅಂತ ಕಾಣಿಸುತ್ತೆ. I respect his reason. ಅದು his emotional and personal reason why he opened up with me ಅನ್ನೋದು. ಬಟ್ ನನಗೆ ನನ್ನ ಒಂದು ಕೆರಿಯರಲ್ಲಿ, ಜರ್ನಲಿಸಮಲ್ಲಿ ನಾನು ಅದನ್ನು ಕೇಳಿಕೊಂಡು ಹಾಗೆ ಸುಮ್ಮನೆ ಇರಲಿಲ್ಲ. I have done my duty. ಕಡೆಯವರೆಗೂ ಕೂಡ ವಿಷ್ಣು ನೀನು ಯಾತಕ್ಕೆ ಬರ್ದಿ ಅಂತ ಕೇಳಲೇ ಇಲ್ಲ. He was very cordial after the episode and ಮುಂಚಿನ ಥರನೇ ತುಂಬ ಫ್ರೆಂಡ್ಲಿಯಾಗಿದ್ದರು, ಮಾತಾಡ್ತಾ ಇದ್ದರು, ಎಕ್ಸ್ಕ್ಲೂಸಿವ್ ಇಂಟರ್ವ್ಯೂಸು ಕೊಟ್ಟಿರೋದುಂಟು. And what else do you want? Probably ನಾನು ನನ್ನ ಡ್ಯೂಟಿ ಮಾಡಿದ್ರಿಂದನೇ ಆ ರೆಸ್ಪೆಕ್ಟು ನನಗೆ ಸಿಕ್ತೋ ಏನೋ ಗೊತ್ತಿಲ್ಲ. ಒಬ್ಬ ಜರ್ನಲಿಸ್ಟ್ ಅಂತಂದರೆ ಪಕ್ಕ ಜರ್ನಲಿಸ್ಟಾಗಿ ನಾನು ಅದನ್ನು ಬರೆದಿದ್ದು, ಮಾತಾಡಿದ್ದು, ಹೇಳಿದ್ದು. ಆ್ಯಂಡ್ ಅಪ್ ಸೂಪರ್ ಡ್ಯೂಪರ್ ಹಿಟ್ ಆಗಿದ್ದಕ್ಕೆ ತುಂಬ ಸಮಾಧಾನ ಆಯಿತು, ತುಂಬ ಖುಷಿ ಆಯಿತು. So finally Vishnu and Dwarakish patch up ಆದರು. We were happy,
ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ.
ನಮಗೆ ಖುಷಿನೂ ಆಗಿತ್ತು. ಇವತ್ತಿನ ದಿನ ನಾನು ಇದನ್ನು ನಿಮಗೆ ಹೇಳ್ತಾ ಇದ್ದೀನಿ, first hand information I am sharing with you. ಹಾಂ, ಅಂದಹಾಗೆ ಯೋಗ ಅಂದ ತಕ್ಷಣ ನೆನ್ನೆ ರಾಜ್ಕುಮಾರ್ ಜ್ಞಾಪಕ ಬರ್ತಾರೆ. ಅದನ್ನು ಒಂದು ಪಾಡ್ಕಾಸ್ಟಲ್ಲಿ ನಾನು ಇದೇ ಥರ ಹೇಳ್ಕೊಂಡಿರೋದು ಉಂಟು. ವಿಷ್ಣು ಕೂಡ ಯೋಗ ಪ್ರಾಕ್ಟಿಷನರ್. ಆ್ಯಂಡ್ ಇವತ್ತು ನಾವು ಆಯುಷ್ ಅಂತ ಹೇಳ್ತೀವಲ್ಲ, ವೆಲ್ನೆಸ್ ಅಂತ ಹೇಳ್ತೀವಲ್ಲ, ಆ ಇದ್ರಲ್ಲಿ ಕೂಡ ವಿಷ್ಣು ಟೋಟಲಿ ಆಯುಷ್ ಪ್ರಾಕ್ಟಿಷನರ್ ಆಗಿದ್ದರು. ನಿಮ್ಗೆ ಹೆಂಗೆ ಗೊತ್ತು ಅಂತ ಹೇಳಿದ್ರೆ, ಎಸ್, ನನಗೆ ತುಂಬ ಚೆನ್ನಾಗಿ ಗೊತ್ತು. ಯಾಕೆ ಅಂತ ಹೇಳಿದ್ರೆ, ವಿಷ್ಣುಗೆ ಮತ್ತು ನನಗೆ ಇಬ್ರಿಗೂ ಕೂಡ ಒಬ್ಬರೇ ಯೋಗ ಟೀಚರು ಯೋಗ ಪಾಠ ಹೇಳ್ಕೊಟ್ಟಿದ್ದು. ನಮ್ಮ ಯೋಗ ಕ್ಲಾಸು ಅಂದರೆ ಪ್ರಶಾಂತ್ ಯೋಗಾಶ್ರಯ ಅಂತ ಜಯನಗರ ಫಿಫ್ತ್ ಬ್ಲಾಕಲ್ಲಿದೆ. ಇದನ್ನು ಶುರು ಮಾಡಿದವರು H S Arun and Shrimata ಅಂತ. ಇವರು ಅಯ್ಯಂಗಾರ್ ಯೋಗ ಸ್ಟೈಲ್ನಲ್ಲಿ ಕ್ಲಾಸ್ ಶುರು ಮಾಡಿರೋದು. Direct student of B K S Iyengar, ಪೂನಾದಲ್ಲಿದ್ದಾರಲ್ಲ, the person who introduced yoga to outer world. ಇವ್ರ ಸ್ಟೂಡೆಂಟು, ಇವ್ರಿಗೆ ಡೈರೆಕ್ಟ್ ಸ್ಟೂಡೆಂಟು ನಾನು. ಈ ಕ್ಲಾಸ್ಗೆ ಸುಮಾರು ಒಂದು ಐದಾರು ವರ್ಷ ಬಂದಿದ್ದಾರೆ ಅನಿಸುತ್ತೆ. ಆ್ಯಂಡ್ ಇವ್ರನ್ನ ಇಂಟ್ರಡ್ಯೂಸ್ ಮಾಡಿದ್ದು ಯಾರಪ್ಪ ಅಂತಂದರೆ ರಾಜೇಂದ್ರ ಪ್ರಸಾದ್ ಅಂತ. ಇವರು ಹೈಕೋರ್ಟ್ ಜಡ್ಜ್ ಆಗಿದ್ದರು, very good friend of Vishnuvardhan. Vishnu personal friend ಆಗಿದ್ದರಿಂದ, ಅವರು ರೆಗ್ಯುಲರ್ ಪ್ರಾಕ್ಟಿಷನರ್ ಆಗಿದ್ದರಿಂದ ವಿಷ್ಣುಗೆ ಹೇಳಿದ್ರಂತೆ, ಬನ್ನಿ ಸರ್ ಈ ಥರ ನಮ್ಮ ಮೇಷ್ಟ್ರು, ಅವ್ರ ಮೇಷ್ಟ್ರು ಅಂತ ಹೇಳ್ತಾ ಇದ್ದಿತ್ತು, ನಮ್ಮ ಮೇಷ್ಟ್ರು ತುಂಬ ಒಳ್ಳೆ ಟೀಚರು, ಸ್ಪೆಷಲಿ ಥೆರಪಿಗಂತೂ ಹೇಳಿ ಮಾಡಿಸ್ದಂಗಿದ್ದಾರೆ, you must come ಅಂತ ಹೇಳಿ ಕರ್ಕೊಂಬಂದ್ರಂತೆ. ಇದು ನನಗೆ ಆಮೇಲೆ ನಮ್ಮ ಮಾಸ್ಟರ್ ಹೇಳಿದ್ದು, ಎಚ್ ಎಸ್ ಅರುಣ್, ವಿಷ್ಣು ಬರ್ತಾ ಇದ್ದಾರೆ ರೀ, ನಿನ್ನೆಯಿಂದ ರಾಜೇಂದ್ರ ಪ್ರಸಾದ್ ಕರ್ಕೊಂಬಂದರು ಅಂತ ಹೇಳಿದ್ದು. ವಿಷ್ಣು ಯಾವುದು ಜನರಲ್ ಬ್ಯಾಚ್ಗೆ ಬರ್ತಾ ಇರಲಿಲ್ಲ, ಆಡ್ ಅವರಲ್ಲಿ ಮೂರುವರೆ ನಾಲ್ಕೂವರೆ ಕೈಂಡ್ ಆಫ್ ಥಿಂಗಲ್ಲಿ ನಮ್ಮ ಸರ್ಗೆ ಫೋನ್ ಮಾಡಿ ಬರ್ತಾ ಇದ್ದಿತ್ತಂತೆ. And he was such a wonderful practitioner ಅಂತಂದರೆ ನಮ್ಮ ಮಾಸ್ಟರ್ ಯಾವಾಗಲೂ ಹೇಳೋರು, ತುಂಬ ಡೆಡಿಕೇಟೆಡ್ ಆಗಿ ಆರಾಮ್ಸೆ ಬರ್ತಾರೆ, ಯಾವುದೇ ಥರ ಈಗೋ ಇಲ್ಲ, ಫಾಲ್ಸ್ ಪ್ರೆಸ್ಟೀಜ್ ಇಲ್ಲ, ಅವ್ರ ಪಾಡ್ಗೆ ಅವ್ರು ಪ್ರಾಕ್ಟೀಸ್ ಮಾಡ್ತಾರೆ, ಮತ್ತು ಬಾಯಿ ತುಂಬ ಮಾತಾಡ್ತಾರೆ ಅಂತ ಹೇಳ್ತಾ ಇದ್ದಿದ್ದುಂಟು. ನಮ್ಮ ಮಾಸ್ಟ್ರ್ ಮೂಲಕ ವಿಷ್ಣುಗೂ ಗೊತ್ತಾಯಿತು, ಅದೇ ಯೋಗ ಕ್ಲಾಸ್ಗೆ ಅದೇ ಸ್ಕೂಲ್ಗೆ ನಾನು ಬರ್ತಾ ಇದ್ದೀನಿ ಅಂತ. ಇದೇ ಟೈಮ್ನಲ್ಲಿ ಏನಾಯ್ತಪ್ಪ ಅಂತ ಹೇಳಿದ್ರೆ, ವಿಷ್ಣು ಫೇವ್ರೇಟ್ ತಂಗಿ ಡಾಕ್ಟರ್ ಪೂರ್ಣಿಮಾ ವ್ಯಾಸಲು ಅಂತ, ಬಟ್ ಡಾಕ್ಟರ್ ಪೂರ್ಣಿಮಾ ವ್ಯಾಸಲು ಅವ್ರ ಗಂಡ ಡಾಕ್ಟರ್ ವಿನೋದ್ ವ್ಯಾಸಲು ಅಂತ ಇಬ್ಬರು ಕೂಡ I I ಎಮ್ನವರು. ಅವರು ಕೂಡ ಒಂದು ನಾಲ್ಕು ದಿನ ಬರ್ತಾ ಇದ್ರು. ಬಟ್ ನಾನು ಮತ್ತು ವಿಷ್ಣು ತಂಗಿ ಪೂರ್ಣಿಮಾ ತುಂಬ ಕ್ಲೋಸ್ ಆಗಕ್ಕೆ ಸಾಧ್ಯ ಆಗಿದ್ದೇನಪ್ಪ ಅಂತ ಹೇಳಿದ್ರೆ, ಅವರು ಡೆವಲಪ್ಮೆಂಟ್ ಏಜೆನ್ಸಿನಲ್ಲಿ ಡ್ಯಾನಿಡಾ ಅಂತ ಒಂದು ಆರ್ಗನೈಸೇಷನ್ ಇತ್ತು, ಅದಕ್ಕೆ ಅವರು ಕಂಟ್ರಿ ಹೆಡ್ಡು ಆ ಥರ ಎಲ್ಲ ಇನ್ವಾಲ್ವ್ ಆಗಿದ್ದರು. ಜೊತೆಗೆ ಅವ್ರದ್ದೊಂದು ಸಿ ಬಿ ಪಿ ಎಸ್ ಅಂತ ಆರ್ಗನೈಸೇಷನ್ ಇದೆ. ನಾನು ಇದು ಹೇಳ್ತಾ ಇರೋದು two thousand mid two thousand ಆ ಥರ ಇದರಲ್ಲಿ. ಅದರಲ್ಲಿ ಕೂಡ ಆಕೆ ಅವರೇ ಫೌಂಡರು ಶುರು ಮಾಡಿರೋದು, ವಿನೋದ್ ಆ್ಯಂಡ್ ಪೂರ್ಣಿಮಾ. ನಾನು ಪೂರ್ಣಿಮಾ ತುಂಬ ಕೆಲಸ ಮಾಡಿದ್ದೀವಿ. ಅನ್ಆರ್ಗನೈಸ್ ಸೆಕ್ಟರ್ ಕೃಷಿ ಮಹಿಳೆ ಬಗ್ಗೆ ಆಕೆ ಫೋಕಸ್ ಮಾಡಿದರು. ಅದೇ ಟೈಮ್ನಲ್ಲಿ ನಾನು ಕೃಷಿ ಮಹಿಳೆ ಆ್ಯಂಡ್ ಆರೋಗ್ಯ ಅಂತ ಅದನ್ನು ನಾನೊಂದು ಫೆಲೋಶಿಪ್ ಫೋರ್ಡ್ ಫೌಂಡೇಶನ್ ಪ್ಯಾನೋಸ್ಗೆ ಮಾಡ್ತಾ ಇದ್ದೆ. ಆವಾಗ ನಾವಿಬ್ಬರು ತುಂಬ ಜಾಯಿಂಟಾಗಿ ಸಾಕಷ್ಟು ಎಷ್ಟು ಕೆಲಸ ಮಾಡಿದ್ದೀವಿ ಅಂತಂದರೆ, ಕರ್ನಾಟಕ ಗೌರ್ಮೆಂಟ್ಗೆ ಒಂದು ರೆಪ್ರೆಸೆಂಟೇಷನ್ನು ಕೊಟ್ವಿ, ಅನ್ಆರ್ಗನೈಸ್ಡ್ ಸೆಕ್ ಸೆಕ್ಟಾರಲ್ಲಿ ಯಾವ ರೀತಿ ಮಹಿಳೆ ಆರೋಗ್ಯ ಕೂಡ ಇನ್ವಾಲ್ವ್ ಮಾಡಬೇಕು, ಇನ್ಕ್ಲೂಡ್ ಮಾಡಲೇಬೇಕು ಅಂತ ಎಸ್ ಎಂ ಕೃಷ್ಣ ಕಾಲದಲ್ಲಿ very first report on health dossier ಅದನ್ನು ಡಾಕ್ಟರ್ ಸುದರ್ಶನ್ ಹೆಡ್ ಮಾಡಿದ್ದಿದ್ದು, ಲೋಕಾಯುಕ್ತದಲ್ಲೂ ಇದ್ದರು. ಅವ್ರಿಗೆ ನಾನು ಮತ್ತು ಪೂರ್ಣಿಮಾ ಬಹಳ ಸ್ಟ್ರಾಂಗ್ ರೆಕಮೆಂಡೇಷನ್ ಕೊಟ್ವಿ and we are very happy. ಅದನ್ನು ಗೌರ್ಮೆಂಟು ಅದನ್ನು ರೆಕಮೆಂಡೇಷನ್ಸಲ್ಲಿ ಸೇರಿಸ್ಕೋತು. ಈ ವಿಷಯ ಎಲ್ಲ ವಿಷ್ಣುಗೆ ಪೂರ್ಣಿಮಾ ಮೂಲಕ ಗೊತ್ತಾಗ್ತಾ ಇತ್ತು. ಪೂರ್ಣಿಮಾ ನಾನು ಪರ್ಸ್ನಲ್ ಆಗು ಕೂಡ ಎಷ್ಟೋ ವಿಷಯ ಮಾತಾಡ್ತಾ ಇದ್ವಿ. ಅದೇ ಟೈಮ್ನಲ್ಲಿ ನನಗೆ ಸ್ವಲ್ಪ ಹಿಂದೆ ಸ್ಲೈಟ್ಲಿ ನನಗೆ ವರ್ಟಿಗೋ ಅಟ್ಯಾಕ್ ಆಗಿತ್ತು. ವರ್ಟಿಗೋ ಆದವ್ರಿಗೆ ಗೊತ್ತಿರುತ್ತೆ ಅದು ವರ್ಟಿಗೋ ಅಟ್ಯಾಕ್ ಹೇಗೆ ಅಂತ. ಸಣ್ಣದಾಗಿ ನಿಮಗೆ ಟೂ ಸೆಕೆಂಡ್ಸ್ ಬಂದರೂ ಸಾಕು, ಅಷ್ಟು ಸುಸ್ತು ಮಾಡುತ್ತೆ ಅಂತ ಹೇಳಿದ್ರೆ whole day you need it recover ಆಗೋದಕ್ಕೆ ಅಂತ. ನನಗೆ ನಾನು ಡೈಹಾರ್ಡ್ ಯೋಗ ಪ್ರಾಕ್ಟೀಷ್ನರ್, ನನಗೆ ಹೀಗಿದೆ ಅಂತ ಗೊತ್ತಾದ ತಕ್ಷಣ ನಿನ್ನೆ ನಮ್ಮ ಮಾಸ್ಟರು ಕೆಲವು ಪೋಸ್ಚರ್ಸ್ ಎಲ್ಲ ನನಗೆ ಹೇಳ್ಕೊಟ್ರು. ಮತ್ತು ಐ ಸೈಟ್ ಯಾವ ರೀತಿ ಇಟ್ಕೋಬೇಕು, ಹೆಡ್ ಬ್ಯಾಲೆನ್ಸ್ ಹೇಗಿರಬೇಕು, ಮತ್ತು ಯಾವ ರೀತಿ ತಲೆ ಕೆಳಗೆ ಹಾಕಬಾರ್ದು, ಧಡಾರಂತ ತಲೆ ತಿರುಗಿಸ್ಬಾರ್ದು, ಈ ಥರದ್ದು ಎಲ್ಲ ಕೂಡ ಕೆಲವು ಸಾಕಷ್ಟು ಇನ್ಫಾರ್ಮೇಷನ್ನು ಇನ್ಸ್ಟ್ರಕ್ಷನ್ಸು ಅವರು ಕೊಟ್ಟರು ಕೊಟ್ಟಿದ್ರು. ನಾನು ಅದನ್ನು ತುಂಬ ಸಿನ್ಸಿಯರ್ಲಿ ಫಾಲೋ ಮಾಡ್ತಿದ್ದೆ. Because ನನಗೆ ಯಾವುದೇ ಥರನೂ ಜಪ್ಪಯ್ಯ ಅಂದರೂ ಮಾತ್ರೆ ಗೀತ್ರೆ ಮೆಡಿಸನ್ಗೆ ಹೋಗ್ಕೊಡ್ದು ಅಂತ ಇತ್ತು. ಪ್ರಿಲಿಮಿನರಿಯಾಗಿ ಅದೇನೇನೋ ಎಕ್ಸ್ರೇ ಅದು ಇದು ಎಲ್ಲ ಇರುತ್ತಲ್ಲ, ಅದರಿಂದ ಎಲ್ಲ ಮಾಡಿಸ್ಕೊಂಡಿದ್ರು ಕೂಡ ನಾನು ಯಾವುದೇ ಥರನೂ ಮೆಡಿಕಲ್ಲಾಗಿ ತೊಗೊಂಡೇ ಇಲ್ಲ. ಹಾಗೆಯೇ ಗುರೂಜಿ ಅಯ್ಯಂಗಾರು ಅವರು ಕೂಡ ಸರ್ಗೆ ಹೇಳಿದರು, ಇವಳಿಗೆ ಈ ಥರ ಮಾಡಿಸು, ಹಾಗೆ ಮಾಡಿಸು, ಹಾಗೆ ಹೀಗೆ ಅಂತ. ಫಾರ್ಚುನೇಟ್ಲಿ ನನ್ನ ಬಾಡಿ ಕೂಡ ರೆಸ್ಪಾಂಡ್ ಮಾಡ್ತಾ ಬಂದಿತ್ತು. ಇದನ್ನು ನಾನು ಪೂರ್ಣಿಮಾಗೆ ಒಂದು ಸಲ ಹೇಳಿದ್ದೆ, ನೋಡಿ ಪೂರ್ಣಿಮಾ ಹಿಂಗಿಂಗಾಯಿತು, ಮಾಸ್ಟರ್ ಈ ಥರ ಮಾಡಿಸಿದ್ರು, ನಂಗೆ ಎಷ್ಟು ಚೆನ್ನಾಗಿ ಕಂಟ್ರೋಲಿಗೆ ಬಂದ್ಬಿಡ್ತು ಅಂತ ಹೇಳಿದ್ರೆ, only during summer March April May ಈ ತಿಂಗಳಲ್ಲಿ ನನಗೆ ತುಂಬ ಹೆದರಿಕೆ ಆಗುತ್ತೆ. ಬಟ್ ಸ್ಟಿಲ್ ಮಾಸ್ಟ್ರು ನನಗೆ ಕೆಲವು ಟೆಕ್ನಿಕ್ಸ್ ಎಲ್ಲ ಹೇಳ್ಕೊಟ್ಟಿದ್ದಾರೆ, ಅದರಿಂದ ನನಗೆ ತುಂಬ ಚೆನ್ನಾಗಿ ಕಂಟ್ರೋಲಿಗೆ ಬಂದಿದೆ ಅಂತ ಎಲಾಬ್ರೇಟಾಗಿ ಹೇಳಿದ್ದೆ. ಅದು ಹೇಳಿದ್ಮೇಲೆ ಪೂರ್ಣಿಮಾ ಹೋಗಿ ವಿಷ್ಣುಗೆ ಹೇಳಿರಬೇಕು. ವಿಷ್ಣು ಬಂದು ನೆಕ್ಸ್ಟ್ ಕ್ಲಾಸಲ್ಲಿ ಕೇಳಿದ್ರಂತೆ, ವರ್ಟಿಗೋಗೆ ಶಮಂತ ಅದೇನೋ ಹೇಳಿದ್ರಂತಲ್ಲ, ಅದೇ ಆಸನ ನಂಗೆ ಹೇಳ್ಕೊಡಿ ಅಂತ. ಆಮೇಲೆ ಸರ್ ಹೇಳ್ಕೊಟ್ರಂತದು, ಇಲ್ಲ ಅಂತಲ್ಲ. ಬಟ್ ಅಲ್ಟಿಮೇಟ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅದು ನಾನು ವಿಷ್ಣುನ ನಾನು ಯಾಕೆ ಒಂದು ಎಕ್ಸಾಂಪಲಾಗಿ ತೊಗೊಂಡು ಹೇಳ್ತಾ ಇದ್ದೀನಿ ಅಂತಂದರೆ, ವಿಷ್ಣು ಹುಷಾರಿಲ್ಲ ಅಂತ ಹೇಳಿ ಕೆಲವು ಥೆರಪಿಟಿಗೆ ಅಂತ ಹೇಳಿ ಬಂದದ್ದು. ನಮಗೆ ಯಾವುದೇ ಒಂದು ವೆಲ್ನೆಸ್ ಫಿಟ್ನೆಸ್ ಯೋಗ ಆಗಬೇಕಾದ್ರೆ ಬಾಡಿ ಆ್ಯಂಡ್ ಮೈಂಡ್ ಎಲ್ಲ ಥರ ಫಿಟ್ಟಾಗಿರಬೇಕು, ಕಮಿಟ್ಮೆಂಟ್ ಇರಬೇಕು, ಫೋಕಸ್ಡ್ ಆಗಿರಬೇಕು. ನಾವು ಆ ಥರ ಮಾಡ್ಕೋತು ಅಂತ ಹೇಳಿದ್ರೆ ಬಾಡಿ ತುಂಬ ಈಸಿಲಿ ರೆಸ್ಪಾಂಡ್ ಆಗುತ್ತೆ. ಅದಕ್ಕೆ ನಾನು ಮಾತ್ರ ಅಲ್ಲ, ತುಂಬ ಜನ ಅದಕ್ಕೆ ಎಕ್ಸಾಂಪಲ್ ಆಗ್ತಾರೆ ಇದ್ದಾರೆ. ಆ್ಯಂಡ್ ವಿಷ್ಣುಗೆ ವರ್ಟಿಗೋ ಕಂಟ್ರೋಲಿಗೆ ಬಂತೋ ಇಲ್ವೋ ಗೊತ್ತಿಲ್ಲ, ಆದರೆ ಆ ಒಂದು ಡೆಡಿಕೇಶನ್ನಿಂದ ಅವರು ಪ್ರಾಕ್ಟೀಸ್ ಮಾಡ್ತಾ ಇದ್ರಲ್ಲ, ಥೆರಪಿ, ಟೋಟಲಿ ಥೆರಪಿ ಅವ್ರು ಮಾಡ್ತಾ ಇದ್ದಿದ್ದು, ಇದು ಕೂಡ ಒಂದು. ಆ್ಯಂಡ್ ಅವರು ಆದಷ್ಟು ಕ ಬೆಂಗಳೂರಲ್ಲಿ ಇದ್ದಾಗೆಲ್ಲ ಕೂಡ ಕ್ಲಾಸ್ಗೆ ಬರ್ತಾ ಇದ್ದಿದ್ದು. ಅದ್ರ ಜೊತೆಗೆ ಅವ್ರ ಪರ್ಸ್ನಲ್ ಫ್ರೆಂಡ್ಸ್ನ ತುಂಬ ಕಡೆ ತೀರ್ಥಯಾತ್ರೆ ಕರ್ಕೊಂಡು ಹೋಗೋರು. ಎರಡು ಮೂರು ಬಸ್ಸು ಪರ್ಸ್ನಲ್ ಫ್ರೆಂಡ್ಸ್, ಪಕ್ಕ ಪರ್ಸ್ನಲ್ ಫ್ರೆಂಡ್ಸು, ಹಳೆ ಫ್ರೆಂಡ್ಸು ಹಾಗೆ ಎಲ್ಲನೂ ಅವ್ರನ್ನೆಲ್ಲರನ್ನೂ ಕೂಡ ಒಂದು ಪಕ್ಕ ಟಿಲಿ ಪಿಲಿಗ್ರಿಮೇಜ್ ಟೂರ್ ಆಗಿ ಕರ್ಕೊಂಡು ಹೋಗ್ತಾಯಿದ್ರು. ಆಮೇಲೆ ನಾವೆಲ್ಲ ಜಯನಗರದವರು, ಅವ್ರ ಮನೇನೂ ಇಲ್ಲೇ ಜಯನಗರದಲ್ಲಿದೆ.
ಅವ್ರ ಅಕ್ಕ ರಮಾ ಅಂತ ನನ್ನ ಫ್ರೆಂಡ್ ಮನೆ ಪಕ್ಕದಲ್ಲೇ ರಮಾ ಆಂಟಿ ಮನೆ ಇದ್ದಿದ್ದು. ಅಲ್ಲಿಗೂ ಆತ ಬ ಎಷ್ಟೋ ಸಲ ಅಂಬರೀಷ್ ಕೂಡ ಜೊತೆ ಕೂಡ ಬರ್ತಾ ಇದ್ದಿದ್ದುಂಟಂತೆ. ರಾತ್ರಿ ಎಂಟು, ಎಂಟೂವರೆ, ಒಂಬತ್ತು ಗಂಟೆಗೆ ಅವರು ಆ ಥರ ಅಕ್ಕ ಮನೆಗೆ ಬರ್ತಾ ಇದ್ದಾಗ ಅಲ್ಲಿರೋ ರೋಡ್ನವರು ಯಾರು ಕೂಡ ಐಬ್ರೋಸ್ ರೈಸ್ ಮಾಡಿ ವಿಷ್ಣು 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 ಅಂತ ಯಾರು ನೋಡ್ತಾ ಇರಲಿಲ್ಲ. ಆರಾಮ್ಸೆ ಕ್ಯಾಶುವಲ್ ಆಗಿ ಒಬ್ಬ ತಮ್ಮ ಅಕ್ಕನ ಮನೆಗೆ ಬಂದಿದ್ದಾನೆ, ಅದರಲ್ಲಿ ಏನಿದೆ ಅನ್ನೋ ಹಾಗೆ. ಹಾಗಾಗಿ ನನ್ನ ಆ ರೋಡು ನಮ್ಮ Jayanagar fourth block telephone exchange ಇದೆಯಲ್ಲ, ಒನ್ ಆಫ್ those cross ರೋಡ್ಸಲ್ಲಿ ರಮಾ aunty ಮನೆ ಇದ್ದಿದ್ದು. ಸೊ ಈ ಥರದ್ದೆಲ್ಲ ಕೂಡ ನಾನು ಒಂಥರ ಫಿಲಮ್ ಜರ್ನಲಿಸಮ್ ಬಿಟ್ಟಾದಮೇಲೆ ಅದರ್ ಸೈಡ್ ಆಫ್ ವಿಷ್ಣು ಅನ್ನೋ ಹಾಗೆ ನೋಡ್ತಾ ಇದ್ದಿದ್ದು. ಆಮೇಲೆ even he had that confidence, ಇವಳು ಈ ಥರ ಪರ್ಸ್ನಲ್ ಡೊಮೈನ್ನ ಟ್ರೆಸ್ ಪಾಸ್ ಮಾಡಿ ಬರೆಯಲ್ಲ ಅನ್ನೋದು ಕೂಡ ಅವ್ರಿಗಷ್ಟರಲ್ಲಿ ಗ್ಯಾರಂಟಿ ಆಗಿರಬೇಕು. ಹಾಗಾಗಿ ಥ್ರೂ ಪೂರ್ಣಿಮಾ, ಥ್ರೂ ವಿನೋದ್ ವ್ಯಾಸಲು ಹತ್ರ ಅಷ್ಟೊಂದಿಲ್ಲ. ಹಾಗಾಗಿ ಅವ್ರ ಫ್ಯಾಮ್ಲಿಯವ್ರಿಗೆ ಎಲ್ರಿಗೂ ಕೂಡ ಒಂಥರ ನಾವು ಶಮಂತ ಪರಿಚಯ ಆಗಿದ್ದೆ. ಆಮೇಲೆ ನಮ್ಮ ಯೋಗ ಕ್ಲಾಸ್ಗೆ, ಪ್ರಶಾಂತ್ ಯೋಗ ಕ್ಲಾಸ್ ಯೋಗಾಶ್ರಯಕ್ಕೆ ಭಾರತಿ ಕೂಡ ಒಂದು ಸಲ ಬಂದಿದ್ದುಂಟು. ನಮ್ಮ ಮಾಸ್ಟರ್ ಹೇಳೋರು, ಬಾಯಿ ತುಂಬ ಮೇಷ್ಟ್ರೆ ಅಂತ ಕರೀತಾರೆ ಅಂತ ಅವ್ರು ಹೇಳ್ತಾ ಇದ್ದಿದ್ದು. ಆ್ಯಂಡ್ ಅವರಿಬ್ಬರು ತುಂಬ ಚೆನ್ನಾಗಿ ಬಾಂಡ್ ಆಗಿದ್ರು. ಎಷ್ಟೋ ವಿಷಯಗಳನ್ನೆಲ್ಲ ಅವರು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಎಕ್ಸ್ಚೇಂಜ್ ಮಾಡ್ತಾ ಇದ್ದಿದ್ದು, ಮಾತಾಡ್ತಾ ಇದ್ದಿದ್ದು. This is other side of Vishnu ಅಂತ ಹೇಳ್ಬೋದು. ಇದೇ ಟೈಮ್ನಲ್ಲಿ ಪೂರ್ಣಿಮಾ ಅವ್ರಿಗೆ ಕಿಡ್ನಿ ಇಶ್ಯೂಸ್ ಇತ್ತು, ಮಲ್ಟಿಪಲ್ ಹೆಲ್ತ್ ಇಶ್ಯೂ ಇತ್ತು, ಅವ್ರಿಗೆ ಡಯಾಲಿಸಿಸ್ ಎವ್ರಿ ವೀಕ್ ಆಗ್ತಾ ಇತ್ತು. She such a nice wonderful soul ಅಂತ ಹೇಳಿದ್ರೆ ಅವ್ರಿಗೆ ಒಂದು ಸಲ ಸನ್ಮಾನ ಮಾಡಿದ್ರಂತೆ. She she was something in development field. ಅದು ಆಲ್ ಇಂಡಿಯಾ ಲೆವೆಲಲ್ಲಿ ಆಗಬಹುದು, ನ್ಯಾಷನಲ್ ಆ್ಯಂಡ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ. ಸಿ ಬಿ ಪಿ ಎಸ್ ಅನ್ನೋದನ್ನು ನೀವು ಬೇಕಿದ್ರೆ ಗೂಗಲ್ ಮಾಡಿ, Centre for Budget Policy Studies ಅಂತ, ಅದು ಇಲ್ಲೇ ನಮ್ಮ ಗಾಂಧಿ ಬಜಾರ್ ವೆಸ್ಟ್ ಗೇಟ್ ಕಡೆ ಇದೆ. ಕಂಪ್ಲೀಟ್ ಡೆವಲಪ್ಮೆಂಟ್ ಸೆಕ್ಟಾರ್ದು ಇನ್ ಡೆಪ್ತ್ ರಿಸರ್ಚ್ ಮಾಡ್ತಾರೆ, ಮತ್ತು ಅದನ್ನು ರೆಕಮೆಂಡೇಷನ್ಸ್ ಸರ್ಕಾರಕ್ಕೆ ಕೊಡ್ತಾರೆ. ಆಮೇಲೆ ಅದನ್ನು ಹೇಗೆ ಇಂಪ್ಲಿಮೆಂಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ಪಾಲಿಸಿ ಲೆವೆಲಲ್ಲಿ ಗೌರ್ಮೆಂಟ್ ಜೊತೆಗೆ ಅವರು ವರ್ಕ್ ಮಾಡ್ತಾ ಇರೋದು. ಅದರಲ್ಲೇ ಪೂರ್ಣಿಮಾನು ಇದ್ದಿದ್ದು. ಅಷ್ಟೇ ಅಲ್ಲ, ಮತ್ತು ಇವಾಗ ನಮ್ಮ ಸಾರಥಿ ಇದೆಯಲ್ಲ, ಟೂ ತೌಸಂಡ್ ಫೈವ್ನಲ್ಲಿ the Violence Against Women Prohibition Act two thousand ಫೈವಲ್ಲಿ ಬಂದಿತ್ತು. ಅದಕ್ಕೆ ಸಿ ಬಿ ಪಿ ಎಸ್ ಇಂದ ಸಾರಥಿ ಸುಮಾರು ಟೆನ್ ಪ್ಲಸ್ ಎಪಿಸೋಡ್ಸ್ ಮಾಡಿದ್ದುಂಟು. ಆಮೇಲೆ ಬಜೆಟ್ ಬಗ್ಗೆ ಕೂಡ ಸಾಕಷ್ಟು ಎಪಿಸೋಡ್ಸು ಗು ಆಲ್ ಇಂಡಿಯಾ ರೇಡಿಯೋಗೆ ಮಾಡಿರೋದು. ಇಷ್ಟೆಲ್ಲ professional, intellectual and physical, emotional proximity Poornima ಜೊತೆ ಇದ್ದಾಗ ಅವ್ರು ಹೇಳ್ತಾ ಇದ್ರು, ನಮಗೆಲ್ಲ ಸರಿ, ನಮ್ಮ ಮನೆಯವ್ರಿಗೆ ಹೆಲ್ತ್ ಇಶ್ಯೂ ಯಾವ ಥರ ಇದೆ ಅಂತ. ಆಮೇಲೆ ಡಯಾಲಿಸಿಸ್ ಆಗಬೇಕಾದ್ರೆ ಅವ್ರು ಹೇಳ್ತಾ ಇದ್ದಿದ್ದು, ಶಮಂತ ನಂಗೆ ಅನಿಸ್ತಾ ಇತ್ತು, ನಾನು ಡಯಾಲಿಸಿಸ್ ಮಾ ಬೆಡ್ಡಲ್ಲಿ ಮಲಗಿದಾಗ ದೇವರೇ ಈ ಥರ ಯಾರಿಗೂ ಕೂಡ ಬರ್ಕೂಡ್ದು, ಮತ್ತು ನಮ್ಮಣ್ಣ ಚೆನ್ನಾಗಿರಲಿ ಅಂತ ಯಾವಾಗಲೂ ಅವ್ರು ಹೇಳ್ತಾ ಇದ್ದಿದ್ದು. ನನಗೆ ವಿಷ್ಣು, ನಾನೊಬ್ಬ ರಿಪೋರ್ಟರಾಗಿ ಜರ್ನಲಿಸ್ಟಾಗಿ ವಿಷ್ಣುನ ನೋಡಿದ್ದಕ್ಕಿಂತ ಸೆಕೆಂಡ್ ಹಾಫಲ್ಲಿ ನಾನು ಜರ್ನಲಿಸಮಿಂದ ದೂರ ಬಂದಾದಮೇಲೆ he was such a nice person. ನಮ್ಮಲ್ಲಿ ಒಂದು ಮಾತಿದೆಯಲ್ಲ, ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದು ಅಂತ. ಅಷ್ಟೊಂದು ಕೆಲಸ ಆತ ಮಾಡಿದ್ದಾರೆ. ಈಕೆ ಡಯಾಲಿಸಿಸಿಂದ, ಕಿಡ್ನಿ ಇಶ್ಯೂ ಇಂದ she just passed away Poornima. ಅದು ಕೂಡ one of the major reasons ಆಯಿತು ಫ್ಯೂ ಮಂತ್ಸಲ್ಲೇ ವಿಷ್ಣು ನಮ್ಮನ್ನು ದೂರ ಆಗೋದಕ್ಕೆ. That was a big blow, very big blow. ಅದು ಕೂಡ ಒಂದು ಕಾರಣ ಆಯಿತು ಅಂತ ಕಾಣಿಸುತ್ತೆ. ಆ್ಯಂಡ್ ಥ್ರೂ ಪೂರ್ಣಿಮಾ ವಿಷ್ಣು ಜಾಸ್ತಿ ಪರಿಚಯ ಆದಾಗ ವಿಷ್ಣು ಡಿಮೈಸು ಎಷ್ಟು ನಾನು ಅಪ್ಸೆಟ್ ಆಗಿದ್ದೆ ಅಂತಂದರೆ ನನಗೆ ಗೊತ್ತಿಲ್ಲ. ಇಷ್ಟರ ಮಟ್ಟಿಗೆ ನಾನು ವಿಷ್ಣು ಬಗ್ಗೆ ಒಂದು ಅಫೆಕ್ಷನ್ ಇತ್ತಾ, ರೆಸ್ಪೆಕ್ಟ್ ಇತ್ತಾ, ಅದರ್ ದ್ಯಾನ್ ಪ್ರೊಫೆಷ್ನಲ್ ಕಮಿಟ್ಮೆಂಟ್ ಅನ್ನೋ ಥರ ಆಗಿತ್ತದು. So this is other side of Vishnu. ತುಂಬ ಎಮೋಷ್ನಲ್ ಆ್ಯಂಡ್ ಪರ್ಸ್ನಲ್ ಡೊಮೈನ್ ಅಂತ ಹೇಳ್ಬಹುದು. ಅದೇ ತರಹ ನಮ್ಮ ಜಯನಗರ ಇನ್ ಆ್ಯಂಡ್ ಔಟಲ್ಲಿ ವಿಷ್ಣು ಆ್ಯಂಡ್ ಅಂಬರೀಷು ಒಳ್ಳೊಳ್ಳೆ ಈಟ್ರೀಸ್ಗೆ ಕತ್ಲಲ್ಲಿ ಬಂದು, ಈ ನಮ್ಮದು ಎಸ್ ಎಲ್ ವಿ ಈ ಥರ ಎಲ್ಲ ಸಣ್ಣ ಪುಟ್ಟ ಹೋಟೆಲ್ಗಳಲ್ಲಿ ಇಡ್ಲಿ, ಸಾಂಬಾರು, ದೋಸೆ ಎಲ್ಲ ತುಂಬ ಟೇಸ್ಟಿಯಾಗಿರುತ್ತಲ್ಲ, ಫೈವ್ ಸ್ಟಾರ್ ಅಲ್ಲ, ಅದು ಬಿಟ್ಬಿಡಿ, ಅದು ಬೇರೆ ವಿಷಯ. ಅಂಥ ಕಡೆ ಬಂದು ಕಾರಲ್ಲೇ ಕೂತ್ಕೊಂಡು ಅವರು ತಿಂಡಿ ತಿಂದು ಹೋಗ್ತಾ ಇದ್ದಿದ್ದು ಕೂಡ ನಮ್ಮ ಏರಿಯಾದಲ್ಲಿ, ಏ ನೆನ್ನೆ ವಿಷ್ಣು ಬಂದಿದ್ದಿದ್ದಪ್ಪ ಈ ಹೋಟೆಲ್ಗೆ ಅಂತ, ಶಾಲಿನಿ ಹೋಟೆಲೆಲ್ಲ ಇದೆಯಲ್ಲ, ಶಾಲಿನಿ ಸ್ಟ್ರೆಚ್ ಫಿಫ್ತ್ ಬ್ಲಾಕಲ್ಲಿ, ಅಲ್ಲಿ it was not a ba breaking news, ಆದರೆ ಆ ಹೋಟೆಲ್ದು ಪರ್ಟಿಕ್ಯುಲರ್ ಔಟ್ಲೆಟ್ದು ವ್ಯಾಲಿಡೇಷನ್ಗೆ ಇವ್ರುಗಳನ್ನ ಯೂಸ್ ಮಾಡ್ಕೋತಾ ಇದ್ದಿದ್ದು. ಎಸ್, ಇದು ವಿಷ್ಣು ಬಗ್ಗೆ ಅಂತ ಹೇಳಿದಾಗ ನನಗೆ ಇದೆಲ್ಲನೂ ಕೆಲವು ಅದರ್ ದ್ಯಾನ್ that ನಮ್ಮ ಏರಿಯಾದು ನಮ್ಮೆಲ್ಲರಿಗೂ ಗೊತ್ತಿರೋ ಅಂಥದ್ದು ಕೂಡ. ಆ್ಯಂಡ್ ಯೋಗ, ವಿಷ್ಣುದು ಯೋಗ ಕಮಿಟ್ಮೆಂಟ್ ಅಂತ ಅಂದಾಗ ಕೂಡ, ಮೇಷ್ಟ್ರೇ ನೀವು ಈ ಥರ ಮಾಡಿಸಿ ಯೋಗ ಕ್ಲಾಸ್ನ, ಆ ಥರ ಮಾಡಿಸಿ ಅಂತ ಬೈ ತುಂಬ ಮಾತಾಡ್ತಾ ಇದ್ರಂತೆ. ಅದನ್ನು ನಮ್ಮ ಮೇಷ್ಟ್ರು ಅಂದರೆ ಎಚ್ ಎಸ್ ಅರುಣ್ ಅವರಿಂದ ನಾನು ಕೇಳಿದ್ದುಂಟು. ಯಾಕೆಂದರೆ ಸುಮಾರು ವಿಷಯಗಳಲ್ಲಿ Vishnu very very private person. For example, ನಾನು ಬೆಂಗಳೂರು ಸೌತ್ನೋಳು, ಅದೇ ಈ ಜಯನಗರ, ಬನಶಂಕರಿ, ಪ್ರಾಪರ್ ಬೆಂಗಳೂರು. ಇಲ್ಲಿ ತುಂಬ ಜನ ನಮ್ಮ ಸೌತಲ್ಲಿ ಬೆ ವಿಷ್ಣುವಿಂದ ಹೆಲ್ಪ್ ತಗೊಂಡಿದ್ದಾರೆ. ಅಲ್ಲಿ ಅವ್ರ ಕಡೆಯವರು ಒಂದು ಒಂದು ಪ್ರೋನೋಟ್ ಬರೆಸ್ಕೊಂಡಿಲ್ಲ, ಯಾವುದೇ ಥರ ಏನೂ ಒಂದಿಲ್ಲ. ಆದರೆ ತುಂಬ ಸ್ಟ್ರಿಕ್ಟಾಗಿ ಯಾರ ಹತ್ರ ಯಾರಿಗೆ ಹೆಲ್ಪ್ ಮಾಡಿದಾರೋ, ನೀವು ಒಬ್ಬರ ಹತ್ರನೂ ಯಾರಿಂದ ಹೆಲ್ಪ್ ತಗೊಂಡಿದ್ದೀನಿ ಅಂತ ಹೇಳ್ಕೂಡ್ದು ಅಂತ ಎ ಸಾರ್ಟ್ ಆಫ್ ಪ್ರಾಮಿಸಾ ಅಥವಾ ಫತ್ವಾನ ನಂಗೆ ಗೊತ್ತಿಲ್ಲ. ಆ ಥರ ಅಷ್ಟು ಸೀಕ್ರೆಟಿವ್ ಆಗಿ ಅವರು ಬಹಳ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ. ತುಂಬ ಜನ ಇವತ್ತಿಗೂ ಜ್ಞಾಪಿಸ್ಕೋತಾರೆ, ನಮ್ಮ ಮನೇಲಿ ನಮ್ಗೆ ಗೊತ್ತಿರೋರು ಹಾಗೆ ಅಂತ. Vishnu, really really we miss you. ಹಾಂ, ಅಂದಹಾಗೆ ನೀವು ಇಷ್ಟೊತ್ತು ಇದನ್ನು ಕೇಳಿದ್ದೀರಾ ಅಲ್ವಾ? ಇದನ್ನು ನಾವು ಶುರು ಮಾಡೋದಕ್ಕೆ ಕೂಡ ಜರ್ನಲಿಸ್ಟ್ ಜರ್ನಿ ಅಂತ ಸಾಕಷ್ಟು ಒಂದು ಸ್ವಲ್ಪ ಜನ ಫ್ರೆಂಡ್ಸ್ ಹತ್ರ ಮಾಡಬಹುದಾ ಏನು ಎತ್ತ ಅಂತ ಶುರು ಮಾಡಿ ಮಾಡಿರುವಂಥದ್ದಿದು. ನೀವು ಕೇಳಿಸ್ಕೊಂಡಿದ್ದೀರಾ, ನಿಮ್ಗೆ ಅನಿಸಿದ್ದನ್ನು why don't you just a scribble a line in box. ಅದ್ರಲ್ಲಿ ನೀವು ಒಂದು ಬರೀತು ಅಂತ ಹೇಳಿದ್ರೆ ನಮಗೂ ನಿಮ್ಮ ಫೀಡ್ಬ್ಯಾಕು ಹೇಗೆ ಇಂಪ್ರೂವೈಸ್ ಮಾಡ್ಕೋಬಹುದು, ಇನ್ನೊಂದು ಸ್ವಲ್ಪ ನಾವು ಡ್ಯೂರೇಷನ್ ಜಾಸ್ತಿ ಮಾಡ್ಕೋಬಹುದಾ, ಅಥವಾ ಕಂಟೆಂಟ್ನ ನಾವು ಇನ್ಯಾವ ಥರ ಹೇಳಬಹುದು ಅಂತೆಲ್ಲ ನಾವು ಇಂಪ್ರೂವೈಸ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. We really look forward for your comments, likes and active involvement. Okay, thank you.